And ಹೌದು, ನಿಮ್ಮನ್ನ ನೋಡ್ತಿದ್ರೆ ಹಂಗೆ ಫೀಲ್ ಆಗ್ತಿದೆ, ನೀವು ಇದ್ರ ಅನ್ನೋ ಫೀಲ್ ಆಗ್ತಿದೆ, ಅಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಿದ್ದೀರಾ.
ಮೇಡಮ್ ಏನು ಗೊತ್ತಾ, ಈ ಕನ್ನಡ ಬದಲಾಗೋದು ಅಂತಾರೆ ನೋಡಿ, ಅದಕ್ಕೆ ನೀವು ಅಮೆರಿಕಾಗೆ ಹೋಗ್ಬೇಕಾಗಿಲ್ಲ, ಇನ್ನೆಲ್ಲೋ ಹೋಗ್ಬೇಕಾಗಿಲ್ಲ.
ಹಾ ಇಲ್ಲೂ
ನೀವು ಹಳ್ಳಿಯಿಂದ ಬೆಂಗಳೂರಿಗೆ ಬಂದಿರೋ ಭಾಷೆ ಕೇಳಿಸ್ಕೊಳ್ಳಿ. ಎಷ್ಟೋ ಜನ ನಾನು ಧಾರಾವಾಹಿ ಧಾರಾವಾಹಿನಲ್ಲಿ ಆ್ಯಕ್ಟ್ ಮಾಡಿದಂಥ ಹೆಣ್ಮಕ್ಳು ಕೂಡ ಪಾಪ ಎಲ್ಲೋ ಒಳ್ಳೆ ಕನ್ನಡ ಇರುವಂಥ ಜಾಗದಿಂದಾನೇ ಬಂದಿರ್ತಾರೆ. ಹುಬ್ಳಿ, ಧಾರವಾಡ, ಮೈಸೂರು ಈ ರೀತಿಯಿಂದಾನೇ ಬಂದಿರ್ತಾರೆ. ಆರು ತಿಂಗಳು ಆಗ್ತಿದ್ದ ಹಾಗೇನೆ ಕನ್ನಡವೇ ಬರೋದಿಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ.
ಇಲ್ಲ ಅನ್ನೋ
ಯಾ ಸೊ what, ಆಹಾ. ಆಮೇಲೆ ಕನ್ನಡನೂ ಇಂಗ್ಲೀಷ್ ಥರ ಇರುತ್ತೆ. ಅದೇ ನನ್ನಪ್ಪ ಹೇಳ್ತೀನಿ, ಅದು ನನಗೆ ಗೊತ್ತಾಗ್ತಾ ಇಲ್ಲ. ನಾನು ಅಲ್ಲ ದೇವ್ರೆ, ಕನ್ನಡ ಇಷ್ಟು ಸ್ಪಷ್ಟವಾಗಿದೆ, ಇಷ್ಟು ಸುಂದರವಾದ ಒಂದು ಭಾಷೆನ ಯಾಕಪ್ಪ ಕೊಲೆ ಮಾಡ್ತೀರಾ, ಹೇಗನ್ಸ್ಬಿಡುತ್ತೆ ಅಂದ್ರೆ ಒಂದೊಂದ್ಸಲ ಆಯ್ತಮ್ಮ ಇಂಗ್ಲೀಷಲ್ಲೇ ಮಾತಾಡ್ಬಿಡಿ, ಕನ್ನಡನ ಕೊಲೆ ಮಾತ್ರ ಮಾಡಬೇಡಿ. ನನಗಿಷ್ಟ, ನನಗೆ ಕಷ್ಟ. ಏನು ಕಷ್ಟ ಅನ್ನೋದು ಕಷ್ಟನಾ, ಇಷ್ಟ ಅನ್ನೋದಕ್ಕೆ ಇಷ್ಟ ಇಲ್ವಾ? ಇನ್ನು ಕನ್ನಡನ ದಯವಿಟ್ಟು ಆ ರೀತಿಯಾಗಿ ಮಾತಾಡಿದ್ರೆ ಬಹಳ ಹಿಂಸೆ ಆಗುತ್ತೆ. ಕನ್ನಡ ಕನ್ನಡ ಭಾಷೆನ ಇಷ್ಟಪಡೋರಿಗೆ ತುಂಬ ನೋವಾಗತ್ತೆ.
ತುಂಬಾ ಖುಷಿ ಆಗ್ತಿದೆ ನೋಡಿ, ಅದು ನಿಜ. ನಾನು ನೋಡ್ತಾ ಇರ್ತೀನಿ, ನೀವು ಹೇಳಿದ ಸತ್ಯ ಮೇಡಮ್. ಅವ್ರು ತುಂಬಾ ಅಚ್ಚುಕಟ್ಟಾಗಿರುವಂತ ಕನ್ನಡ ಬರುತ್ತೆ, ಬಟ್ ಆದ್ರೂ ಸ್ಟೈಲ್ ಎಲ್ಲಿ ನಾವು ಇಂಗ್ಲೀಷಲ್ಲಿ ಮಾತಾಡಿಲ್ಲ ಅಂದ್ರೆ ಜನ ನಮ್ಮನ್ನ ಮರ್ಯಾದೆ ಕೊಡಲ್ವೇನೋ ಅನ್ನೋ ಒಂದು ಆ ನಿಟ್ಟಿನಲ್ಲಿ ಎಲ್ಲರೂ ಮಾತಾಡ್ತಾರೆ. ನನ್ ನಾನು ಕೆಲಸ ಮಾಡುವಾಗ ನೋಡಿ, ಅಯ್ಯೋ ಯಾಕೆ ಗುರು ಹಿಂಗೆ ಅಂತ. ಸೊ ತುಂಬಾ ಖುಷಿ ಆಯ್ತು ಆ ವಿಷಯನೂ ನೀವು ನನ್ನ ಹತ್ರ ಶೇರ್ ಮಾಡ್ಕೊಂಡಿದ್ದಕ್ಕೆ.
Thank you.
ಹಾಗೆ ನೀವು ಆ ಒಂದು ದೇಶದಲ್ಲಿ ಇದ್ರೂ ನೀವು ಇವಾಗ ಹೇಳ್ತಾ ಇದ್ರಿ, ನಾನು ಯಾವುದೋ ಒಂದು ವಿಶ್ವವಾಣಿನ ಯಾವ್ದು ಮೇಡಮ್ ಅದು, ಆ ವಿಶ್ವವಾಣಿ ಒಂದು ಇಂಟರ್ವ್ಯೂ ಅಲ್ಲಿ ನೋಡಿದೆ ನಾನು, ಇವರ ಮನೇಲಿ ಒಂದು ಆರ್ಗ್ಯಾನಿಕ್ ಆಗಿ ಏನದು ನೋಣಿ ಹಣ್ಣನ್ನ ಬೆಳೆಸಿದ್ದಾರೆ.
ಹಾಂ, ವಿಶ್ವವಾಣಿ, ಹೌದು. ನೋನಿ ಹಣ್ಣು.
ಅದನ್ನ ಅವ್ರು ಹೇಳ್ತಾ ಇದ್ರು, ಇದನ್ನ ಹೇಗ್ ಹೆಂಗೆ ಇದು ಯೂಸ್ ಮಾಡೋದಂತ ಕೇಳಿದಾಗ ಅವರು ನಾನು ಇದನ್ನ ಸೋಪಾಗಿ ಯೂಸ್ ಮಾಡ್ತೀನಿ ಅಂತ. ಸೊ ನೋಡಿ, ನೀವು ಆ ದೇಶದಲ್ಲಿ ಇದ್ದಾಗ ಆಲ್ಮೋಸ್ಟ್ ಎಲ್ಲಾನು ಇಂಗ್ಲಿಷ್ ಮೆಡಿಷನ್ಗೆ ಅಡಿಕ್ಷನ್ ಆಗಿರ್ತಾರೆ. ಅಂಥದ್ರಲ್ಲಿ ನೀವು ಆಯುರ್ವೇದಿಕ್ನ ಎಷ್ಟು ಚೆನ್ನಾಗಿ ಯೂಸ್ ಮಾಡ್ತಿದ್ದೀರಾ.
ಅದು ನಮ್ಮ ತಾಯಿಗೆ ಧನ್ಯವಾದ ಹೇಳಬೇಕು.
ಓಕೆ,
ನಮ್ಮ ತಾಯಿ ಮತ್ತು ನಮ್ಮ ತಾಯಿ ತಂಗಿಯೊಬ್ಬರಿದ್ರು. ಸೊ ಇವ್ರು ಹೇಗೆ ಅಂತ ಅಂದರೆ, ಚಿಕ್ಕ ವಯಸ್ಸಿಂದ ನಮಗೆ ಕೆಮಿಕಲ್ ಪ್ರಾಡಕ್ಟ್ಸ್ ಬಗ್ಗೆ ಅರಿವೇ ಬರದೇ ಇರೋ ಹಾಗೆ ಮಾಡಿಬಿಟ್ರು. ಭಾನ್ ಭಾನುವಾರ ಬಂದರೆ ಅರಳೆಣ್ಣೆ ಬಿಸಿ ಮಾಡಿ ಹಾಕಿ ತಿಕ್ಕು, ಅವಾಗ ಸ್ವಲ್ಪ ಹಾ ಹೂ ಅಂತ ಹತ್ತಿದ್ದು ಇದೆ ಚಿಕ್ಕ ವಯಸ್ಸಲ್ಲಿ. ಆಮೇಲೆ ಅದ್ರದ್ದು ಇವಾಗ ಗೊತ್ತಾಗ್ತಾ ಇದೆ ಅದ್ರದ್ದು ಬೆನಿಫಿಟ್ಸ್ ಏನಿದೆ ಅಂತ.
ಅದರ ಪ್ರಯೋಗ
ನನಗೆ ಬಿಳಿ ಕೂದಲಿಲ್ಲ ಐವತ್ತು ವರ್ಷ, ಇನ್ನೊಂದು ಆರು ತಿಂಗಳಿಗೆ ಐವತ್ತು ವರ್ಷ ಆಗತ್ತೆ. ಸೊ ಅದೆಲ್ಲ ಅವ್ರು ಕೊಟ್ಟಂತ ಬಳುವಳಿ ಅಂತಾನೆ ನಾನು ಹೇಳಬೇಕು. ಆಮೇಲೆ ದಿನಾ ಸ್ಕೂಲ್ಗೆ ಕೊಬ್ಬರಿ ಎಣ್ಣೆ ಹಾಕಿ ಕಳ್ಸೋರು, ಭಾನುವಾರದೊತ್ತು ಮಾತ್ರ ಹರಳೆಣ್ಣೆ ಹಾಕಿ ತಿಕ್ಕುತ್ತಾ ಇದ್ರು. ಆಮೇಲೆ ಮುಖಕ್ಕೆ ಹದಿ ವಯಸ್ಸಲ್ಲಿ ಮೊಡವೆಗಳು ಬಂದರೆ ಅದಕ್ಕೆ ಅರ್ಶಿನ ಹಾಕೋದು ಅಂತ, ಮೊಸರು ಜೊತೆ ನಿಂಬೆಹಣ್ಣು ಹಾಕಿ ಅರ್ಶಿನ ಹಾಕೋದು, ಅದನ್ನು ಕಡಲೆಹಿಟ್ಟಿಂದ ತೊಳೆಯೋದು, ಈ ಥರದ್ದು ಎಲ್ಲ ಮನೆ ಮದ್ದುಗಳನ್ನು ಅವರು ಖುದ್ದಾಗಿ ಮಾಡಿ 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 ನಮಗೆ ಇವಾಗ ಮೆಡಿಸನ್ ಅಂದರೆ ಅದೇ ಫಸ್ಟ್ ಗಮನಕ್ಕೆ ಬರುತ್ತೆ ಹೊರತು ಬೇರೆ ಏನು ಗಮನಕ್ಕೆ ಬರಲ್ಲ. ಎಂಥ ಕೆಮಿಕಲ್ಸು ಏನು ಟೆಂಪ್ಟ್ ಆಗೋಂಥ ಅಡ್ವರ್ಟೈಸ್ಮೆಂಟ್ ಹಾಕಿದ್ರು ತಲೆ ಅಲ್ಲಿಗೆ ಹೋಗಲ್ಲ ಸಾಕ್ಷಿ ಅವರೇ. ಏನೇನೋ ತೋರಿಸ್ತಾರೆ ಇತ್ತೀಚೆಗಂತೂ. ನೀವು ಏನು ಒಂದು ಓಪನ್ ಮಾಡಿದ್ರು ಅಲ್ಲಿ ಅಡ್ವರ್ಟೈಸ್ಮೆಂಟೇ ಮೇನ್ ಆಗಿ ಬರೋದು. ಅದು ಏನು ನೋಡಿದ್ರು ನನಗೆ ಟೆಂಪ್ಟೇಷನ್ ಆಗೋದೇ ಇಲ್ಲ. ಯಾಕಂತಂದ್ರೆ ಇದೇ ಅಭ್ಯಾಸಗಳಾಗಿ ನೋಡಿ, ನಾನು ಯಾವಾಗಲೂ ನಾನು ಬ್ಯೂಟಿ ಪಾರ್ಲರ್ಗೆ ಹೋಗೋದಾಗ್ಲಿ ಅಥವಾ ಏನಾದರೂ ಸ್ಕಿನ್ಗೆ ಮಾಡಿಸ್ಕೊಂಡೋರ ಯಾವತ್ತೂ ಇಲ್ಲ. ನೋಡಿ ಚೆನ್ನಾಗಿಲ್ವಾ?
ಬ್ಯೂಟಿಫುಲ್ ಆಗಿದ್ದೀರಾ. ನಾನು ನೀವು ಹೇಳಿದಕ್ಕೆ ನೆನಪಾಯ್ತು. ಇವಾಗ ನಾನು ಬರುವಾಗ ಕಾರಲ್ಲಿ ನೋಡ್ತಾ ಇದ್ದೆ, ಒಂದು ಯಾರೋ ಆಕ್ಟ್ರೆಸ್ ಅದನ್ನ ನಾನು ಇಲ್ಲಿ ಹೋಗಿದ್ದೀನಿ ಸ್ಟುಡಿಯೋಗೆ, ಅಂದ್ರೆ ಸ್ಕಿನ್ ಕೇರ್ಗೆ ಅದೇನೋ ಇಂಜೆಕ್ಟ್ ಮಾಡ್ಕೋತಾರೆ, ಅದು ಬಾಡಿಯಿಂದ ಒಳಗಡೆಯಿಂದನೇ ನಾವು ಬ್ರೈಟ್ ಆಗ್ತೀವಿ ಅನ್ನೋದನ್ನ ನಾನು ಅಡ್ವರ್ಟೈಸ್ಮೆಂಟ್ I felt ಹೋಗ್ಬೋದಾ ನೋಡೋಣ ಅಂತ. ಬಟ್ ನಿಮ್ಮನ್ನ ನೋಡಿದಾಗ ಇವಾಗ ನೀವ್ ಹೇಳಿದ್ರಿ ನನ್ನ ಅಮ್ಮ ಈ ತರ ನನಗೆ ಹರಳೆಣ್ಣೆ ಹಾಕಿ ಬೆಳೆಸೋದಕ್ಕೆ ಇವತ್ತು ಐವತ್ತು ವರ್ಷ ಆದ್ರೂ ಒಂದು ವೈಟ್ ಕೂದ್ಲಿಲ್ಲ ಅಂತ. ಸೊ ಇವಾಗ ನೋಡಿದ್ರೆ ನನ್ಗೆ ಆ ಒಂದು ಇದು ಏ ನಾನು ಹೀಗೆ ಮಾಡ್ಕೋಬೋದಲ್ವಾ, ಈ ತರನೇ ಆಯುರ್ವೇದಿಕ್ ಮಾಡ್ಬೋದಲ್ಲ ಫೀಲ್ ಆಯ್ತು.
ನಿಮಗೆ ಒಳಗಡೆಯಿಂದ ಕಾಂತಿ ಬರೋದಕ್ಕೊಂದು ಸೀಕ್ರೆಟ್ ಹೇಳ್ಕೊಡ್ಲಾ? ಅದನ್ನೇನು ಮುಖಕ್ಕೆ ಹಚ್ಕೊಳ್ತೀವೋ ಅದನ್ನೇ ನಾವು ತಿಂದರೆ ಒಳಗಡೆಯಿಂದ ಕಾಂತಿ ಖಂಡಿತ ಬರುತ್ತೆ.
ತಿನ್ಬೇಕು,
ಇವಾಗ ನೋಡಿ ಡ್ರೈ ಫ್ರೂಟ್ಸು, ನಾನು ಬೆಳಗ್ಗೆ ಎದ್ದ ತಕ್ಷಣ ಪ್ರತಿದಿನ ನಂದು ಫಸ್ಟ್ ಬ್ರೇಕ್, ನಾನು ಎರಡು ಬ್ರೇಕ್ಫಾಸ್ಟ್ ಆಯಿತಾ, ಮೊದಲನೇ ಉಪಹಾರದಲ್ಲಿ ರಾತ್ರಿ ಎಲ್ಲ ನೆನಾಕಿಟ್ಟಿರ್ತೀನಿ. ಯಾವುದು ಗೋಡಂಬಿ, ಅಂಜೂರ, ಖರ್ಜೂರ, ಆಮೇಲೆ ವಾಲ್ನಟ್ಟು, ದ್ರಾಕ್ಷಿ, ಒಣ ದ್ರಾಕ್ಷಿ, ಇದೆಲ್ಲದನ್ನು ಏನು ಮಾಡ್ತೀನಿ ರಾತ್ರಿ ನೆನೆಸಿಟ್ಟಿರ್ತೀನಿ.
ನೆನ್ಸ್ತೀರ.
ಅದನ್ನು ಬೆಳಗ್ಗೆ ಎದ್ದು ಚೆನ್ನಾಗಿ ಮೆತ್ತಗಾಗಿರುತ್ತೆ, ನೀರಿನ ಸಮೇತ ಮಿಕ್ಸಿಗೆ ಹಾಕಿ ಒಂದು ಪಚ್ಚಬಾಳೆಹಣ್ಣು ಹಾಕಿ ಅದಕ್ಕೆ ಹಾಲು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ ಕುಡಿತೀನಿ ಪ್ರತಿದಿನ. ಇದು ಎಷ್ಟು ಗೊತ್ತಾ, ಓ ಮೈ ಗಾಡ್, ಒಂದು ಇಪ್ಪತ್ತಾರು ಇಪ್ಪತ್ತೇಳು ವರ್ಷದಿಂದ ಪ್ರತಿದಿನ ಮಾಡ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ಒಂದು ಅಡಿಕ್ಷನ್ ಅಂದರೆ ನನಗೆ ಅದು.
ಗ್ರೇಟ್.
ಎಷ್ಟು ನಿಮ್ಗೆ ಎನರ್ಜಿ ಕೊಡುತ್ತೆ ಅಂತಂದರೆ, ಅದರಲ್ಲಿ ನಿಮ್ಮ ಥರ ಬ್ಯುಸಿ ಇರೋರ್ಗೆ ಏನಾಗುತ್ತೆ ಗೊತ್ತಾ, ಬೆಳಿಗ್ಗೆ ಏನೋ ಆಗಿ ನಿಮ್ದು ಎರಡನೇ ಬ್ರೇಕ್ಫಾಸ್ಟ್ ಮಿಸ್ ಆಯಿತು ಅಂತ ಇಟ್ಕೊಳ್ಳಿ, ಪ್ರಾಪರಾಗಿ ಇಡ್ಲಿ ದೋಸೆ ತಿನ್ನುವಂಥದ್ದು, ಇದು ಕುಡ್ದಿರ್ತೀರಲ್ಲ, ಅಯ್ಯೋ ಅದರಲ್ಲಿ ಎಲ್ಲದೂ ಸಿಗುತ್ತೆ.
ಅದು ಮೇಂಟೈನ್ ಮಾಡು
ನಾವು ಆಸೆಗಷ್ಟೇ ಬೇರೆ ಬ್ರೇಕ್ಫಾಸ್ಟ್ ತಿನ್ನೋದು, ನಾನು ಸ್ವಲ್ಪ ಊಟದ ಹುಚ್ಚು, ಸೊ ಹಾಗಾಗಿ ಆಸೆಗಷ್ಟೇ ತಿಂತೀನಿ ಫುಡ್ಡಿ. ಅದು ಬಿಟ್ಟರೆ ಇದೇನು ಕುಡಿತೀವಲ್ವಾ, ನೀವೊಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ಏನು ತಿನ್ನೋ ಅವಶ್ಯಕತೆನೇ ಇಲ್ಲ ಅಷ್ಟು ನಿಮ್. ಆಮೇಲೆ ಒಂದು ದಿನಕ್ಕೆ ಬೇಕಾಗಿರುವಂಥ ಪ್ರೋಟೀನ್, ವೈಟಮಿನ್, ಮಿನರಲ್ಸ್ ಏನೇನು ಬೇಕು ಎಲ್ಲ ಸಿಕ್ಬಿಟ್ಟಿರುತ್ತೆ ಅದರಲ್ಲಿ.
ಎವ್ರಿಥಿಂಗ್.
ಒಳಗಡೆಯಿಂದ ಕಾಂತಿ ಬಂದೇ ಬರುತ್ತೆ ಅವಾಗ.
ಇದನ್ನ ಟ್ರೈ ಮಾಡಿ, ಇದು ಒಂದು ಒಳ್ಳೆ ಬೆನಿಫಿಟ್ ಅಂದ್ರೆ ಇವಾಗಿನ ಯೂತ್ಗೆ ಇದು ಬೇಕಾಗಿದೆ. ಅಂಡ್ ನಾನು ಇನ್ನೊಂದು ವಿಷಯ ಕೇಳಬೇಕು, ಸ್ಕಿನ್ ಬಗ್ಗೆ ಆಯ್ತು, ನಿಮ್ ಬಾಡಿ ಹೇಗೆ ಮೇಂಟೈನ್ ಮಾಡೋದಕ್ಕೆ ಏನು ಯೋಗ ಮಾಡ್ತೀರಾ, ಏನು ಜಿಮ್ಗೆ ಹೋಗ್ತೀರಾ, ಏರೋಬಿಕ್ಸ್, ಡ್ಯಾನ್ಸ್?
ನಿಜ. ಯೋಗ ಬಹಳ ಹೈಸ್ಕೂಲಿಂದನೇ ಯೋಗ ಅಭ್ಯಾಸ.
ಸಾರಿ, ಒಂದೇ ಯೂಶಲಿ ನನಗೆ ಗೊತ್ತಿರೋ ಹಂಗೆ ನಾನು ನೋಡದೆ ಬೆಳೆದಿರೋ ಅಂತ, ನಾನು ಒಂದು ವೆಸ್ಟರ್ನ್ ಡ್ಯಾನ್ಸರ್.
ಹಾ
ಬಟ್ ಆದರೆ ನಾನು ಕ್ಲಾಸಿಕಲ್ ಒಂದು ತ್ರೀ ಮಂತ್ಸ್ ಅಷ್ಟೇ ಹೋದೆ. Because of classic dance ಹೋದರೆ ನಮಗೆ ಲೈಕ್ ಬ್ಯಾಕ್ ಒಂದು ಸ್ವಲ್ಪ ಅದು ಬ್ರಾಡ್ ಆಗ್ತಾರೆ, ದಪ್ಪ ಆಗ್ತಾರೆ ಅನ್ನೋ ಫೀಲ್ ಇತ್ತು, ಇವಾಗಲೂ ಇದೆ. ಆ್ಯಂಡ್ ತುಂಬ ಜನಕ್ಕೆ ಇದೆ ಮೇಡಮ್, ಆ ಥರ ಟೀಚರ್ಸ್ಗೂ ಇದೆ. ಬಟ್ ಆದರೆ ನಿಮ್ಮನ್ನು ನೋಡಿದಾಗ ನನಗೆ ಆ ಒಂದು ಚೇಂಜಸ್ ಅನಿಸ್ತಾ ಇದೆ.
ಮೇಡಮ್, ಈಗ ಭರತನಾಟ್ಯ ಮಾಡದೇ ಇರೋರು ಎಷ್ಟೋ ಜನರಿಗೂ ಸ್ವಲ್ಪ ಏಜ್ ಆದಾಗ ಈ ಪಾರ್ಟು ಸಹಜ.
ಹಾಂ,
ಇನ್ನು ಕೆಲವ್ರಿಗೆ ಪಾಪ ಮಕ್ಕಳು ಆಗ್ತಿದ್ದ ಹಾಗೇನೆ ಆ ಪಾರ್ಟ್ ಇನ್ನು ಅದು ಸಹಜನೇ. ಭರತನಾಟ್ಯದಿಂದ ಅದು ನಾನು ನಂಬಲ್ಲ.
ಓಕೆ.
ಯಾಕಂತಂದ್ರೆ ಎಷ್ಟೋ ಈಗ ನಾನು ಸುಮಾರು ಒಂದು ಮಕ್ಕಳು, ಮೊದಲನೇ ಮಗನ ಪ್ರೆಗ್ನೆನ್ಸಿಯಿಂದ ಹಿಡಿದು ಎರಡನೇ ಮಗಳು ಹುಟ್ಟೋವರೆಗೂ ಒಂದು ಐದು ವರ್ಷ ಐದು ಆರು ವರ್ಷಗಳ ಕಾಲ ನಾನು ಭರತನಾಟ್ಯ, ಯೋಗ, ವರ್ಕೌಟು, ಸೈಕ್ಲಿಂಗು ಏನೂ ಮಾಡಿರಲಿಲ್ಲ ಆ ಒಂದು ಐದಾರು ವರ್ಷಗಳ ಕಾಲ. ಇದಕ್ಕಿಂತನೂ ಸಣ್ಣ ಇದ್ದೆ. ಸೊ ಹಾಗಾಗಿ ಅದು ಗಣನೆಗೆ ಬರಲ್ಲ. ಅದು ನಮ್ಮ ಫುಡ್ ಹ್ಯಾಬಿಟ್ಸ್ ಮೇಲೆ ಅಥವಾ ನಮ್ಮ, ನನಗೆ ನೀವು ಕೇಳಿದ್ರಿ ಏನು ನಿಮ್ಮ ಸೀಕ್ರೆಟ್ ಅಂತಂದರೆ, ನಾನು ಮನೆಗೆಲಸ ತುಂಬ ಮಾಡ್ತೀನಿ, ತುಂಬ ಅಲ್ಲ, ಎಲ್ಲ ಮನೆಗೆಲಸ ನಾನೇ ಮಾಡೋದು.
ಹ್ಮ್.
ಆಮೇಲೆ ಗಾರ್ಡನಿಂಗ್ ತುಂಬ ಮಾಡ್ತೀನಿ, ಯಾವಾಗಲೂ ಏನೋ ಒಂದು ವರ್ಕ್ ಮಾಡ್ತಾನೇ ಇರ್ತೀನಿ.
ವರ್ಕ್.
ಸೊ ಎಲ್ಲೋ ಹೇಳಿದ್ ನೆನಪಿದೆ ನನಗೆ, ಏನಂತಂದ್ರು ಗೊತ್ತಾ, ಬಾಡಿಗೆ ಅಷ್ಟೇ ಅಲ್ಲ, ನೀವು ಮನಸ್ಸಿಗೂ ತುಂಬ ಆ್ಯಕ್ಟಿವ್ ಆಗಿ ಇಟ್ಟಾಗ ಅದು ವರ್ಕೌಟೇ ಅಂತ, ಅಲ್ಲೂ ಕ್ಯಾಲೋರೀಸ್ ಬರ್ನ್ ಆಗ್ತಿರುತ್ತೆ ಅಂತ. ಅದು ಅದು ಗೊತ್ತಾಗ್ಬಿಟ್ಟು ತುಂಬ ಖುಷಿ ಪಟ್ಟೆ, ಯಾಕಂತಂದರೆ ನಾನು ತುಂಬ ಕೆಲಸ ಕೊಡ್ತಿರ್ತೀನಿ.
ಓಕೆ,
ಸೊ ಹಾಗಾಗಿ ನೀವು ಆ್ಯಕ್ಟಿವ್ ಲೈಫ್ ಸ್ಟೈಲ್ನ ಇಟ್ಕೊಂಡಾಗ ಬಾಡಿ ಮೇಂಟೈನ್ ಆಗುತ್ತೆ ಯೂಶಲಿ.
ಇದು ನಾನು ಫಸ್ಟ್ ಟ್ರೈ ಮಾಡ್ತೀನಿ.
ಖಂಡಿತ ಟ್ರೈ ಮಾಡಿ. ನನಗೆ ಯಾಕಂದರೆ ಫುಡ್ಡಲ್ಲಿ ಒಂದು ಕಂಟ್ರೋಲ್ ಇಲ್ಲ, ಸ್ವಲ್ಪ ಫುಡ್ಡಿ ನಾನು.
ಹ್ಮ್. ನೀವು ಚೆನ್ನಾಗಿ ತಿಂತೀರಾ, ಬಟ್ ಬ್ಯುಸಿ ಆಗಿರ್ತೀರಾ ಕೆಲಸ ಅಲ್ಲಿ.
ಅಯ್ಯೋ ಎಸ್ ಎಸ್ ತುಂಬ ಅದರಲ್ಲೂ ಸ್ವೀಟು ಗೀಟು ಅಂದ್ಬಿಟ್ರೆ ಆಗಲ್ಲ ಆಗಲ್ಲ ಆಗಲ್ಲ.
ಓಕೆ, ನಿಲ್ಸಕ್ಕಾಗಲ್ಲ ಅಲ್ಲ.
ಯಾವುದಕ್ಕೆಲ್ಲ ನಂಗೆ ಸೆಲ್ಫ್ ಕಂಟ್ರೋಲ್ ಇದೆ, ಊಟ ತಿಂಡಿ ವಿಚಾರಕ್ಕೆ ಮಾತ್ರ ಅದು ಒಂದೊಂದು ಏನೋ ಕೊಟ್ಟಿರ್ಬೇಕು.
ಹ್ಮ್. ಸ್ವೀಟ್ಸ್ ಅಂದ್ರೆ ನಿಮ್ದು ಫ್ಯಾಮಿಲಿಲೂ ಹಂಗೆ ಇದೆ ಅನ್ಸುತ್ತೆ ಜಿನ್, ಲೈಕ್ ಹ್ಮ್
ನಮ್ಮ ತಂದೆಯವ್ರು ಆ ರೀತಿ ಇದ್ರು. ಓ, ಅವರು ಫುಡ್ಡಿನಾ, ಬಟ್ ಹೀಗೆ ಒಣಕೊಂಡಿದ್ರು. ಸೊ ಹಾಗಾಗಿ ಅದು ಬಂದಿದೆ.
ಸೊ ಮೇ ಬಿ ಅದು.
ಹೌದು,
ಬಟ್ ಆದ್ರೂ ಇನ್ನೊಂದು ಈ ಒಂದು ವಿಷಯದಲ್ಲಿ ನಾವು ಕರೆಕ್ಟ್ ನಾನು ಅನ್ಕೊಂಡಿದ್ದೆ, ತುಂಬಾ ಜನ ಹೇಳ್ತಾರೆ ಅದನ್ನ, ನಾವು ಬ್ಯುಸಿ ಇದ್ದಷ್ಟು ನಮಗೆ ವರ್ಕೌಟ್ ಆದಂಗೆ ಆಗುತ್ತೆ, ಬಟ್ ಮೈಂಡ್ಗೆ ಆಗುತ್ತೆ ಅನ್ನೋದು ನನ್ಗೆ ಗೊತ್ತಿರಲಿಲ್ಲ.
ನನಗೂ ಗೊತ್ತಿರಲಿಲ್ಲ, ಎಲ್ಲೋ ಓದ್ಬಿಟ್ಟು ನಂಗೆ ಸಖತ್ ಖುಷಿ ಆಯಿತು.
ಮೈಂಡ್ ಮೈಂಡಿಂದ ಬಾಡಿಗೂ ಅದು ಕನೆಕ್ಷನ್ ಇದೆ ಅಂತ.
ಹಾಂ, ಕ್ಯಾಲೋರೀಸ್ ಬರ್ನ್ ಆಗುತ್ತೆ ಅಂತ.
ಸೊ ಯಾ, ಆ್ಯಂಡ್ ಇನ್ನೊಂದು ವಿಷಯ ಹೇಳಬೇಕು ಅಂದ್ರೆ, ಬಿಗ್ ಬಾಸ್ಗೆ ಹೋದ್ರಿ, ಅದು ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್?
ಖಂಡಿತ.
ಹಾಗೆ ಹೇಳಿದ್ರಿ ಇಪ್ಪತ್ತಾರು ವರ್ಷದಿಂದ ನಾನು ಡ್ರೈ ಫ್ರೂಟ್ಸೇ ನನ್ನ ಬ್ರೇಕ್ಫಾಸ್ಟ್ ಆಗಿತ್ತು.
ಹಾಂ,
ಬಿಗ್ ಬಾಸ್ ಅಲ್ಲಿ ನಿಮ್ಮ ಬ್ರೇಕ್ಫಾಸ್ಟ್ ಹೇಗಿತ್ತು? ಅದು ಇಲ್ಲದೆ ಹೇಗೆ ಮೇಂಟೈನ್ ಮಾಡ್ತಿದ್ರಿ?
ನಾನು ಮೈಂಡಲ್ಲಿ ಸೆಟ್ ಮಾಡ್ಕೊಂಡು ಹೋಗಿದ್ದೆ.
ಹ್ಮ್.
ಇವಾಗ ನೋಡಿ, ಯಾವುದೇ ಒಂದು ಅಡಿಕ್ಷನ್ ಆಗ್ಬೋದು, ಏನೇ ಆಗ್ಬೋದು, ಈಗ ಮನೆ ಒಳಗಿರೋರ್ಗು ಪಾಪ ಏನೇನೋ ಬೇರೆ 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 ಅಡಿಕ್ಷನ್ಸ್ಗಳು ಇರಬಹುದು. ಅದೆಲ್ಲದನ್ನು ಕಂಟ್ರೋಲಿಗೆ ತಗೊಂಡು ಈ ಮನೆ ಒಳಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ಆ ಒಂದು ಮನಸ್ಸನ್ನ ಗಟ್ಟಿ ಮಾಡ್ಕೊಂಡು ಹೋಗಿರ್ತೀವಿ. ಆಮೇಲೆ ಇನ್ನೊಂದು ಏನು ಆ್ಯಕ್ಚುಲ್ ಸೀಕ್ರೆಟ್ ಅಂದರೆ, ನಾನು ಬಹಳ ಕಡಿಮೆ ದಿನ ಇದ್ದಿದ್ರಿಂದ ಅದ್ರದ್ದು ಇನ್ನೂ ಎಫೆಕ್ಟ್ ಗೊತ್ತಾಗ್ತಿರ್ಲಿಲ್ಲ.
ಹ್ಮ್.
ಸೊ
ಬಟ್ ನೀವು ಬಹಳ ಕಮ್ಮಿ ದಿನ ಇದ್ರೂ ಅಷ್ಟೇ ಚೆನ್ನಾಗಿ ಎಂಜಾಯ್ ಮಾಡಿದೀರಾ ಬಿಡಿ.
ನಂಗೆ ಅದೇ ಖುಷಿ.
ಎಲ್ಲಾ ಪ್ಲೇಸ್ ಅಲ್ಲೂ ನೀವು ಕಾಣಿಸ್ಕೊಂಡ್ರಿ. ಆ ಒನ್ ವೀಕ್ ಏನಿದ್ರಿ ನೀವು, ಎಲ್ಲಾ ಕಡೆನೂ ನಿಮ್ಮನ್ನೇ ಅವರು ಫೋಕಸ್ ಮಾಡ್ತಿದ್ರು.
ಧನ್ಯವಾದಗಳು ಸಾಕ್ಷಿ ಅವರೇ. ಯಾಕೆ ಅಂತಂದ್ರೆ ನಾವು ಹೊರಗೆ ಬಂದಾಗ್ಲೂ ಅದನ್ನೇ ನೋಡಿ, ಇವಾಗ ಎರಡೂವರೆ ತಿಂಗಳಾಗಿದೆ, ನನಗೆ ಇನ್ನೂ ಇಂಟರ್ವ್ಯೂಗಳು ಕಡಿಮೆ ಆಗಿಲ್ಲ, ಇನ್ನೂ ಇನ್ನೂ ಅದ್ರ ಬಗ್ಗೆ ಮಾತಾಡೋದು ಕಡಿಮೆ ಆಗಿಲ್ಲ.
ಕಡಿಮೆ.
ಆಮೇಲೆ ಪ್ರತಿಯೊಬ್ಬರು ಇವಾಗ ಹೊರಗಡೆ ಹೋದ್ರೆ ಯಾರೇ ಆಗಲಿ, ಒಂದು ಪಾಪ ಆಟೋ ಡ್ರೈವರ್ಸ್ ಆಗಲಿ, ಕ್ಯಾಬ್ ಡ್ರೈವರ್ಸ್ ಆಗಲಿ, ಫಸ್ಟ್ ಕೇಳೋದೇ ಅದು, ಮೇಡಮ್ ನೀವು ಏನು ಆ್ಯಕ್ಟಿವ್ ಆಗಿ ಆಟ ಆಡ್ತಾ ಇದ್ರಿ, ನೀವಿರ್ಬೇಕಿತ್ತು, ಅಷ್ಟು ಸಾಕು ನನಗೆ, ನೀವಿರ್ಬೇಕಿತ್ತು ಅಂತ ಹೇಳ್ತಾರಲ್ಲ ಅಷ್ಟೇ ಸಾಕು ನನಗೆ, ಪರವಾಗಿಲ್ಲ, ಜನರ ಮನಸ್ಸನ್ನ ಗೆದ್ದಿದ್ದೀನಲ್ಲ, ಅದೇ ಒಂದು ಅವಾರ್ಡ್ ಇದ್ದ ಹಾಗೆ ನಮಗೆ.
ಹ್ಮ್.
ಹೌದು.
But no regrets. ಯಾಕೆ ಅಂತಂದರೆ ನಾನು ಕಳೆದ ಜೂನ್ ಜುಲೈಲಿ ಸಾಕಷ್ಟು ಒಂದು ಐದಾರು ಸಿನಿಮಾಗಳು ಒಪ್ಕೊಂಡಿದ್ವಿ. ಅದು ಹೀಗೆ ಏನೇನೋ ಆಗಿ ಪೋಸ್ಟ್ಪೋನ್ ಆಗಿ ಪೋಸ್ಟ್ಪೋನ್ ಆಗಿ ನೀವು ನಂಬಲ್ಲ, ನಾನು ಬಂದಿದ್ದು ಮೂರು ವಾರಕ್ಕೆ ಕೆಲವು ಶೂಟಿಂಗ್ ಶುರು ಆಗೋಯ್ತು. ಸೊ ಹಾಗಾಗಿ ನಮ್ಮ ಪ್ರೇಮ್ ಸರ್ ಕೆ ಡಿ ಸಿನಿಮಾ ಕೂಡ ಅದು ಯಾವಾಗ ನಾನು ಮಾತಾಡಿದ ಅದ್ರ ಬಗ್ಗೆ ಜುಲೈಯಲ್ಲಿ.
ಹ್ಮ್ ಹ್ಮ್.
ಆಮೇಲೆ ಸಡನ್ ಆಗಿ ಬಿಗ್ ಬಾಸ್ ಬಿಗ್ ಬಾಸ್ಗಂತೂ ನಾನು ಎರಡು ದಿನಕ್ಕೆ ಮುಂಚೆನೂ ಹೋಗೋದಾ ಬೇಡವಾ ಹೋಗೋದಾ ಬೇಡವಾ ಅಂದ್ಕೊಂಡೇ ಹೋಗಿದ್ದದು. ಸೊ ಹಾಗಾಗಿ ಅದು ಒಂದು ಲಕ್ ಅಂತಲೇ ಹೇಳಬೇಕು. ಅದು ಬರ್ದಿರೋದಿರುತ್ತಲ್ವಾ, ನಮ್ಮನ್ನು ತಪ್ಪು ಹೋಗ ನಮಗೆ ಅಂತ ಬರ್ದಿರೋದು ನಮ್ಮನ್ನು ತಪ್ಪು ಹೋಗಲ್ಲ ಅನ್ನೋದಕ್ಕೆ ಅದು ಒಂದು ಸಾಕ್ಷಿ.
ಸಾಕ್ಷಿ. <laughs>
ಎಕ್ಸಾಕ್ಟ್ಲಿ. ಆಮೇಲೆ ನಾನು ಅದ್ರಲ್ಲಿ ತುಂಬ ನಂಬ್ತೀನಿ ಸಾಕ್ಷಿ ಅವರೇ, ನಮಗೇನು ಅಂತ ಬರ್ದಿದ್ಯೋ ಅದು ಸಿಕ್ಕೇ ಸಿಗುತ್ತೆ. ಆಮೇಲೆ ನಮ್ಮ ತಂದೆಯವ್ರು ಯಾವಾಗಲೂ ಹೇಳೋರು, ಆಗೋದೆಲ್ಲ ಒಳ್ಳೇದಕ್ಕೇನೆ, ಯಾವುದ್ರಲ್ಲೂ ನೀನು ಅಯ್ಯೋ ಹೀಗಾಗೋಯ್ತಾ ಅಂತ ಅಂದ್ಕೊಳ್ಳೇ ಬೇಡ, ಆಗೋದೆಲ್ಲ ಒಳ್ಳೇದಕ್ಕೇನೆ ಅಂತ. ಅದು ಖಂಡಿತವಾಗಿಯೂ ಸತ್ಯ ಆಗೋಯ್ತು.